ಜೈ ಶ್ರೀಮಾತಾ. ಮಧುಕೈಟಭರ ವಧೆ ಎಂಬ ಮೂರನೆಯ ಅಧ್ಯಾಯ. ದೇವಿಯು ಸುದರ್ಶನಾಸ್ತ್ರದಿಂದ ಮಧುಕೈಟಭರನ್ನು ಸಂಹರಿಸಿದ್ದು. ಶೌರ್ಯಮಯ ಮಧುಕೈಟಭರುಗಳ ಶೌರ್ಯರೂಪಿ ಪರಾಂಬೆ ಭುಜಬಲ ಶೌರ್ಯದಿಂ ಸಂಹರಿಸಿದಳು ಸೌದರ್ಶನಾಸ್ತ್ರದಲ್ಲಿ. ವೃಷಭೇಶನೇ ಕೇಳು, ದೇವಿಯು ನಮ್ಮನ್ನು ಕರುಣಿಸಿ ಮಾಯವಾದ ಅನಂತರ ನಾವು ತಾಯಿಯಿಂದ ಅಗಲಿದ ಕರುವು ಮರುಗುವಂತೆ ಬಹಳ ಮರುಗಿದೆವು. ಸುಂದರವಾದ ಸರ್ವಮಂಗಳೆಯನ್ನು ಅಗಲಿ ನಾವು ಚಿಂತೆಯಲ್ಲಿ ತೊಳಲಲಿ ನಮ್ಮಲ್ಲಿಯೇ ಬಹಳ ಯೋಚನೆಯನ್ನು ಮಾಡಿದೆವು. ಆದರೆ ಚಿಂತೆ ಮಾಡುವುದರಿಂದೇನು ಬರುವುದು? ನಾವು ದೇವಿಯ ಆಜ್ಞೆಯನ್ನು ಶಿರಸಾವಹಿಸಿದೆವು. ಇನ್ನು ಲೋಕದ ವಿಚಾರಕ್ಕೆ ಏನು ಮಾಡುವುದು ಎಂದು ನಾವು ಮೂವರು ಬಹಳ ಪೇಚಿನಲ್ಲಿ ಸಿಕ್ಕಿಕೊಂಡೆವು. ಏಕೆಂದರೆ ಜಗತ್ತಿಗೆ ಒಬ್ಬನೇ ಒಡೆಯನಾದರೆ ಜಗತ್ತು ಏನೂ ತೊಂದರೆಯಿಲ್ಲದೆ ಸುಸೂತ್ರವಾಗಿ ನಡೆಯುತ್ತದೆ. ಮೂವರು ಒಡೆಯರಾದರೆ ಜಗತ್ತು ಹೇಗೆ ನಡೆದೀತು? ಜಗತ್ತಿಗೆ ನಾನೇ ಒಡೆಯ, ನನ್ನ ಮಾತನ್ನು ಜಗತ್ತು ಪಾಲಿಸಬೇಕು ಎನ್ನಲು ಆಗ ಬ್ರಹ್ಮನು, ನಾನು ಜಗತ್ತಿಗೆ ಒಡೆಯ, ನೀವೆಲ್ಲರೂ ನನ್ನ ಆಜ್ಞೆಯಲ್ಲಿರಿ ಎಂದನು. ಯಾರ ಗರ್ಭದಲ್ಲಿ ಹದಿನಾಲ್ಕು ಪ್ರಪಂಚಗಳು ಇರುವವೋ ಅವರೇ ಒಡೆಯರು, ಯಾರಿಗಿಲ್ಲವೋ ಅವರು ಕಿಂಕರರು ಎಂದು ವಿಷ್ಣುವು ನುಡಿಯಲು ಬ್ರಹ್ಮನು ನಗುತ್ತಾ, ವಿಷ್ಣು, ನಿನಗೆ ಈಗಲೇ ಜಗತ್ತುಗಳನ್ನು ತೋರಿಸುತ್ತೇನೆ ಎಂದು ನಮ್ಮಿಬ್ಬರನ್ನು ನುಂಗಿದನು. ಬ ಬಸವೇಶ್ವರನೇ ಕೇಳು, ನಾವಿಬ್ಬರೂ ಅವನ ಗರ್ಭದಲ್ಲಿ ಹೊಕ್ಕೆದೆವು ಹೊಕ್ಕೆವು. ಬ್ರಹ್ಮನ ಗರ್ಭದಲ್ಲಿ ಲೆಕ್ಕವಿಲ್ಲದಷ್ಟು ನದಿಗಳು, ಪರ್ವತಗಳು, ಹಕ್ಕಿಗಳು, ಹುಳುಗಳು, ಕ್ರಿಮಿಗಳು, ಪಶುಗಳು, ಮನುಷ್ಯರು, ದೇವತೆಗಳು, ಗಂಧರ್ವರು, ಘೋರವಾದ ಅರಣ್ಯವು, ಸಮುದ್ರಗಳು, ಬಲಿಷ್ಠರಾದ ರಾಜರು, ರಥ, ಕುದುರೆ, ಸೈನ್ಯ, ಮಹಾರಥರು, ಶಸ್ತ್ರ, ಕಹಳೆ, ಭೇರಿ, ಯುದ್ಧ, ಬಿರುಗಾಳಿ, ಶುಭಶೋಭನ, ವೈಭವ, ಮತಿ, ಶಮೆ, ಗುರುಭಜನೆ, ಭಕ್ತಿ, ಸತ್ವ, ರಜಸ್ಸು, ತಮಸ್ ತಪಸ್ಸು ಎಂಬ ಮೂವರು ಅಸಂಖ್ಯಾತ ಋಷಿಗಳು, ನಾನಾ ದೇಶಗಳು, ಕೊಳಗಳು, ಅನೇಕ ತೀರ್ಥಸ್ಥಾನ ಕ್ಷೇತ್ರಗಳು, ಸ್ವರ್ಗ, ಮರ್ತ್ಯ, ಪಾತಾಳ, ಬ್ರಹ್ಮಲೋಕ, ಶಿವಲೋಕ, ವೈಕುಂಠ ಮೊದಲಾದವುಗಳನ್ನು ನೋಡಿ ನಾವಿಬ್ಬರೂ ಬಹಳ ಹರ್ಷ ಪುಲಕಿತರಾದೆವು. ಹೀಗೆ ಎಲ್ಲವನ್ನೂ ನೋಡಿ ಹೊರಗೆ ಬರಲು ಅಸಾಧ್ಯವಾಗಿರಲು ನಾನು ಬ್ರಹ್ಮನ ಹಣೆಯಿಂದಲೂ ನಾರಾಯಣನು ಕೆಳಭಾಗಕ್ಕೆ ಇಳಿದು ಅದೋ ದ್ವಾರದಿಂದಲೂ ಹೊರಗೆ ಬಂದೆವು. ನಾರಾಯಣನಿಗೆ ಅಧೋಕ್ಷಜ ಎಂಬ ಹೆಸರು ಉಂಟಾಯಿತು. ನಾವು ಬ್ರಹ್ಮನ ಗರ್ಭದಲ್ಲಿ ಅಡಗಿದ್ದ ಲೋಕಗಳನ್ನು ಕಂಡು ಮೆಚ್ಚಿಕೊಂಡೆವು. ನಮಗೆ ಆಶ್ಚರ್ಯವೂ ಆಯಿತು. ಆಗ ವಿಷ್ಣುವು, ನಿಮಗೆ ಇಷ್ಟವಿದ್ದರೆ ನನ್ನ ಗರ್ಭದಲ್ಲಿಯೂ ಅಸಂಖ್ಯಾತ ಲೋಕಗಳನ್ನು ನೋಡಿ ಎಂದು ತನ್ನ ಬಾಯನ್ನು ಅಗಲಿಸಿದನು. ನಾನು ಆಗ, ಬ್ರಹ್ಮನೇ, ನೀನು ವಿಷ್ಣು ಗರ್ಭವನ್ನು ನೋಡಿದರೆ ಆಯಿತು, ಅಬ್ಬರವೇಕೆ ಎನ್ನಲು ಬ್ರಹ್ಮನು ವಿಷ್ಣುವಿನ ಗರ್ಭಕ್ಕೆ ಇಳಿದನು. ನೋಡು ನೋಡುತ್ತಿದ್ದಂತೆಯೇ ವಿಷ್ಣುವು ಯೋಗಾರೂಢನಾಗಿ ಆಲದ ಎಲೆಯ ಮೇಲೆ ಮಲಗಿ ತಾನೇ ಪರಬ್ರಹ್ಮಪೂರ್ಣನಾದನು. ದೇವಿಯ ಪಾದಕಮಲ ಧ್ಯಾನದಿಂದ ಇಂದ್ರಿಯಗಳು ಸ್ಥಗಿತವಾದವು. ಹರಿಯು ಬಹಿರಂಗವನ್ನು ಮರೆತು ಬ ಪರಮಾತ್ಮನಾದನು. ಇದನ್ನು ನೋಡಲು ನಾನು ಇಚ್ಛಿಸಿ ಅವರಿಬ್ಬರೇ ತಾವೇ ಬಂದರೆ ನೋಡುವೆನೆಂದುಕೊಂಡು ಆ ಸ್ಥಳವನ್ನು ಬಿಟ್ಟೆನು. ಈಗ ಅಜಾಂಡವು ಹೇಗಿರುವುದೋ ನೋಡೋಣವೆಂದು ನಾನು ಹೋಗುತ್ತಿರಲು ನಾನಾ ರೀತಿಯ ಚಿತ್ರಗಳಲ್ಲಿ ಕಾಣತೊಡಗಿತು. ನಾನು ಇತ್ತ ಹೊರಟಿರಲು ಬ್ರಹ್ಮನು ಹರಿಯ ಗರ್ಭದಲ್ಲಿ ಇಳಿದು ನಡೆಯುತ್ತಾ ಅನೇಕ ಜಗತ್ತುಗಳನ್ನು ಕೋಶಗಳನ್ನು ನೋಡಿದನು. ನಾನು ಮತ್ತು ವಿಷ್ಣು ಬ್ರಹ್ಮನ ಗರ್ಭದಲ್ಲಿ ಕಂಡಂತೆ ಬ್ರಹ್ಮನು ವಿಷ್ಣುವಿನ ಗರ್ಭದಲ್ಲಿ ಬ್ರಹ್ಮಲೋಕದಿಂದ ಹಿಡಿದು ಬಹಳ ವಿಚಿತ್ರವಾದ ವಸ್ತು ವಿಷಯಗಳನ್ನು ಕಂಡು ಬಹಳ ಆಯಾಸಗೊಂಡು ಹೊರಗೆ ಬರಲು ದಾರಿ ಕಾಣದೆ ಹರಿಯ ನಾಭಿಕಮಲದ ಮುಖಾಂತರ ಹೊರಬಂದು ಹೆದರಿ ನಾಲ್ಕು ದಿಕ್ಕುಗಳನ್ನು ನೋಡಿದೆನು. ಹಾಗೆ ಬ್ರಹ್ಮನು ನಾಲ್ಕು ದಿಕ್ಕುಗಳನ್ನು ನೋಡಿದುದರಿಂದ ಅವನಿಗೆ ನಾಲ್ಕು ಮುಖಗಳುಂಟಾದವು. ಮತ್ತೆ ಮೇಲಕ್ಕೆ ಮುಖವನ್ನೆತ್ತಿ ನೋಡಿದ್ದರಿಂದ ಮತ್ತೊಂದು ಮುಖವೂ ಉಂಟಾಯಿತು. ಆ ಏಕಮುಖವು ಕಾಲಾಂತರದಲ್ಲಿ ಶಿವನಿಗೆ ಕಪಾಲವಾಗಿ ಈ ನಾಲ್ಕು ಮುಖಗಳಿಂದ ನಾಲ್ಕು ವೇದಗಳು ಹುಟ್ಟಿದವು. ಅದೇ ಸಮಯದಲ್ಲಿ ವಿಷ್ಣುವಿನ ಕಿವಿಯಿಂದ ದೋಷಿಗಳು, ರೋಷಿಗಳು, ಬಲಯುತರು ಮತ್ತು ಶೂರರೂ ಆದ ಮಧು ಕೈಟಭ ಎಂಬುವರು ಹುಟ್ಟಿ ಖಡ್ಗ, ಹಲಿಗೆ, ಗದೆ, ಶೂಲ, ಕಠಾರಿ, ಬಿಲ್ಲು, ಬಾಣ, ಪಾಶಗಳಿಂದ ಬ್ರಹ್ಮನನ್ನು ಕೊಲ್ಲಬಂದರು. ಹಾಗೆ ಬಂದವರನ್ನು ನೋಡಿ ಬ್ರಹ್ಮನು ಈ ತಾಮಸ ಬುದ್ಧಿಯ ರಾಕ್ಷಸರನ್ನು ತನ್ನಿಂದ ಸೋಲಿಸಲು ಆಗದು, ವಿಷ್ಣು ಒಬ್ಬನೇ ಸೋಲಿಸಬಲ್ಲನು ಎಂದು ನಿರ್ಧರಿಸಿ ಆ ಪುಂಡರನ್ನು ಎದುರಿಸುವಂತೆ ತನ್ನ ಪರಿವಾರಕ್ಕೆ ಆಜ್ಞೆಯಾಯಿತು. ಬ್ರಹ್ಮನು ದೇವಿಯನ್ನು ಕುರಿತು ಧ್ಯಾನಿಸಿದನು. ದೇವಿ, ನೀನು ವಿಷ್ಣುವನ್ನು ಎಬ್ಬಿಸು, ಒಂದು ಅರ್ಧ ಕ್ಷಣಕ್ಕಾಗಿ ಅವನ ಕಣ್ಣುಗಳನ್ನು ತೆರೆಯಿಸು. ಸ್ವಲ್ಪ ಅವನು ಉಸಿರಾಡಿದರೆ ಸಾಕು, ಆತನನ್ನು ಸಮಾಧಿಯಿಂದ ಸ್ವಲ್ಪ ಹೊತ್ತಿಗಾಗಿ ಎಬ್ಬಿಸೆಂದಳು. ದೇವಿ ಧಾತ್ರಿ, ಮಹೋಗ್ರೆಯೇ, ಉಗ್ರೇ, ಅವನು ರಾಕ್ಷಸರನ್ನು ಕೊಲ್ಲಲಿ. ಮುಖದಿಂದ ಕಣ್ಣುಗಳಿಂದ ಜ್ವಾಲೆಯನ್ನು ಉಗುಳುತ್ತಿರುವ ದೇವಿ, ಜ್ವಾಲಿನಿಯೇ, ಕಾಳರಾತ್ರಿಯೇ, ಕರಾಳವದನೆಯೇ, ಹಣೆಗಣ್ಣುಳ್ಳವಳೇ, ಅತ್ಯಂತ ಭೀಷಣಿಯೇ, ಮಹಾರಾತ್ರಿಯೇ, ಮಹಾವೀರಳೇ, ನೀಲಕಂಠಳೇ, ಶುಭಾಂಗಿಯೇ, ನಿರ್ಮಳಳೆ, ನೀಲ ಕುದುರೆಯ ಮೇಲೆ ವಿರಾಜಮಾನಳಾಗಿರುವಳೇ, ನೀಲವರ್ಣದ ವಸ್ತ್ರವನ್ನು ಉಟ್ಟಿರುವವಳೇ, ದಯಮಾಡಿ ಹರಿಯನ್ನು ಎಚ್ಚರಗೊಳಿಸು. ಪ್ರಾಣಶಕ್ತಿಯೇ, ಪರಾಂಬೆ, ಹಲಿಗೆ, ಕತ್ತಿ, ಮುದ್ಗಲ, ಶೂಲ, ಬಾಣ, ಬಿಲ್ಲುಗಳನ್ನು ಧರಿಸಿರುವವಳೇ, ಶಂಕಿನಿಯೇ, ಶಕ್ತಿಯೇ, ಚಕ್ರ, ಮುಸಲಗಳನ್ನು ಹಿಡಿದಿರುವವಳೇ, ವಿಷ್ಣುವಿಗೆ ಶಕ್ತಿಯನ್ನು ಉಂಟು ಮಾಡುವಂಥವಳೇ, ಸರ್ವರಿಗೂ ಪ್ರಾಣಸ್ವರೂಪಳೇ, ಸರ್ವರನ್ನು ಸಲಹುವವಳೇ, ಬ್ರಹ್ಮಳೇ, ವಿಷ್ಣುವನ್ನು ದಯಮಾಡಿ ಎಬ್ಬಿಸು ಎಂದು ಬ್ರಹ್ಮನು ಪ್ರಾರ್ಥಿಸಿದನು. ಪರಾಂಬೆಯು ಚೇತನಾತ್ಮಳಲ್ಲವೇ? ಆಕೆಯು ವಿಷ್ಣುವನ್ನು ಎಬ್ಬಿಸಿದಳು. ವಿಷ್ಣುವು ಸಮಾಧಿ ಸ್ಥಿತಿಯಿಂದ ಎಚ್ಚರಗೊಂಡು ಮೂಗಿನಿಂದ ಉಸಿರಾಡತೊಡಗಿ ಕಣ್ಣುಗಳನ್ನು ಬಿಟ್ಟನು. ಬ್ರಹ್ಮನು ಅತ್ಯಂತ ಆನಂದದಿಂದ ಅವನನ್ನು ಕುರಿತು ಈ ದುಷ್ಟರನ್ನು ಸಂಹಾರ ಮಾಡು ಎಂದನು. ಆಗ ವಿಷ್ಣುವು ಸಮುದ್ರದಲ್ಲಿ ಎದ್ದ ಬಡಬಾಗ್ನಿಯೋ ರೌದ್ರವೆಲ್ಲ ಸೇರಿ ಮುದ್ದೆಯಾಗಿ ಎದ್ದಿತೋ, ಪ್ರಳಯ ಕಾಲದ ಮಹಾಭೈರವನೋ ಮಹಾಮೃತ್ಯುವೋ ಎಂಬಂತೆ ಎದ್ದನು. ಕಣ್ಣುಗಳಿಂದ ಕೆಂಡವು ಕಾರುತ್ತಿತ್ತು. ಸಿಡಿಲಿನ ಮುದ್ದೆಯಂತೆ ಬಾಯಿ ಮೂಗುಗಳಲ್ಲಿ ಹೊಗೆ ಉರಿಗಳು ಉಂಟಾಗಿ ಶ್ರೇಷ್ಠವಾದ ಸುದರ್ಶನ ಚಕ್ರವನ್ನು ಹಿಡಿದನು. ಶೌನಕರೇ, ಕೇಳಿ, ಆಗಲೂ ಆ ಮಹಾಕಾಳಿಯೇ ಹರಿಯಾಗಿದ್ದಳು. ಇದು ಸುಳ್ಳಲ್ಲ, ನಿಜ. ಆಕೆ ಪುರುಷರೂಪಿಯೂ ಆಗಿದ್ದಾಳೆ, ಸ್ತ್ರೀಯೂ ಆಗಿದ್ದಾಳೆ. ಜ್ಞಾನಿಯಾದ ನಂದಿಯೇ ಕೇಳು, ಹರಿಯೇ ದೇವಿ, ದೇವಿಯೇ ಹರಿ ಎಂದು ವೇದ ಹೇಳುತ್ತಿದೆ. ಇದನ್ನು ತಿಳಿ. ಜನರು ವಿಷ್ಣುವೇ ಮಾಯೆ ಎನ್ನುವರು. ಈ ಮಾಯೆಯನ್ನು ಜಯಿಸಲು ಯಾರಿಂದಲೂ ಆಗಲಿಲ್ಲ. ವಿಷ್ಣುವೇ ಮಹಾಕಾಳಿ, ಮಹಾಕಾಳಿಯೇ ವಿಷ್ಣು. ಆದ್ದರಿಂದ ವಿಷ್ಣುವೇ ದೇವಿ, ವಿಷ್ಣು ಮಾಯೆ. ಇದೆಲ್ಲವೂ ಆ ಮಹಾದೇವಿಯ ಮಹಿಮೆ. ವಿಷ್ಣು ಬಿಟ್ಟ ಸುದರ್ಶನಾಸ್ತ್ರವು ಮಧುವೆಂಬ ರಾಕ್ಷಸನಿಗೆ ತಗುಲಿತು. ಅವನು ರೋಷದಿಂದ ಶೂಲವನ್ನು ಎತ್ತಿ ಇದರಿಂದ ತಪ್ಪಿಸಿಕೋ ಎಂದು ನುಡಿದು ಎಸೆದನು. ಆಗ ಅದನ್ನೇ ಹಿಡಿದು ವಿಶ್ವಪತಿಯಾದ ವಿಷ್ಣುವು ಅವನಿಗೆ ಗಾಯವಾಗುವಂತೆ ಎಸೆದನು. ಆಗ ಕೈಟಭನು ಗದೆಯನ್ನು ತಿರುಗಿಸಿ ಹರಿಯ ತಲೆಗೆ ಹೊಡೆದನು. ಒಡ ಒಡನೆ ಹರಿಯು ಅವನ ಏಟನ್ನು ತಪ್ಪಿಸಿಕೊಂಡು ತನ್ನ ಶೂಲದಿಂದ ಅವನನ್ನು ತಿವಿದನು. ಆಗ ಅವನು ಹಲ್ಲು ಕಡಿದು ಜೋರಾಗಿ ಕೂಗಿದನು. ಮತ್ತೆ ಜಗದೀಶ್ವರನು ಈ ಬ್ರಹ್ಮಾಂಡವು ಒಡೆದು ಹೋಯಿತೋ ಎಂಬಂತೆ ಶತಕೋಟಿ ಸಂಖ್ಯೆಯಲ್ಲಿ ಬಾಣಗಳನ್ನು ಪ್ರಯೋಗಿಸಿದನು. ಅನಂತರ ರಾಕ್ಷಸನ ಎದೆಯನ್ನು ತಿವಿದು ಅವನ ಅಗ್ರಜನ ತಲೆಯನ್ನು ಗದೆಯಿಂದ ಅತ್ಯಂತ ಉಗ್ರವಾದ ಕೋಪದಿಂದ ಅಪ್ಪಳಿಸಿದನು. ಬ್ರಹ್ಮಾಂಡವೆಲ್ಲ ಆ ಶಬ್ದದಿಂದ ನಡುಗಿಹೋಯಿತು. ಈ ಮೂವರ ಸಾಹಸವನ್ನು ಯಾರು ತಾನೇ ವರ್ಣಿಸಬಲ್ಲರು? ಮೂವರ ಮೀಸೆಗಳು ಕುಣಿಯುತ್ತಿದ್ದವು. ಅವರ ಕಣ್ಣುಗಳಿಂದ ಕಿಡಿಗಳು ಮಳೆಯಂತೆ ಹೊರಬಿದ್ದವು. ಮಗುವೇ ಕೇಳು, ಅವರ ಶಸ್ತ್ರದ ಖಣಿ ಖಣಿಲೆಂಬ ಶಬ್ದವು ಬ್ರಹ್ಮಾಂಡದ ಒಳಗೂ ಹೊರಗೂ ಪ್ರತಿಧ್ವನಿಗೈದಿತು. ಅಜಾಂಡವು ಅವರ ಗೆದ ಗದೆಗಳ ಗಾತ್ರಕ್ಕೆ ಜರ್ಜರಿತವಾಯಿತು. ಗದೆಯನ್ನು ತಿರುವಿದಾಗ ಆಕಾಶವು ಗಿರ್ರನೆ ತಿರುಗಿತು. ಸುಳಿಗಾಳಿ ಬಿರ್ರೆಂದು ಬೀಸಿತು. ಮೋಡವು ತೆರೆ ತೆರೆಯಾಯಿತು. ವೇಗವಾಗಿ ಚಲಿಸುತ್ತಿದ್ದ ಗದೆಗಳು ಪರಸ್ಪರ ತಾಗಿ ಕಿಡಿಗಳೆದ್ದವು. ರಾಕ್ಷಸರು ಜಲವನ್ನು ಪ್ರಯೋಗಿಸಿದರು. ಅದಕ್ಕೆ ವ್ಯತಿರಿಕ್ತವಾಗಿ ವಿಷ್ಣುವು ಬೆಂಕಿ ಹೊಗೆಯನ್ನು ಉಗುಳಿ ಎಲ್ಲವನ್ನೂ ಸಂಹರಿಸಿದನು. ನಂದಿಯೇ ಕೇಳು, ಬ್ರಹ್ಮಾಂಡದ ಅರ್ಧ ಜಲವೇ ಇಂಗಿಹೋಯಿತು. ಶೌನಕ, ಅವರ ಯುದ್ಧವು ಬಿರುಸಾಯಿತು. ಹೀಗೆ ಗದಾಯುದ್ಧದಲ್ಲಿ ಸಾವಿರ ವರ್ಷಗಳು ಉರುಳಿದವು. ಆಗ ಮೂವರು ಗದೆಗಳನ್ನು ಬಿಟ್ಟು ಕತ್ತಿಗಳನ್ನು ತೆಗೆದುಕೊಂಡರು. ಹಲಿಗೆಗಳನ್ನು ಹಿಡಿದು ನಿಂತು ಕೋಪದಿಂದ ನೆಗೆದಾಡುತ್ತಾ ಕಾದಾಡತೊಡಗಿದರು. ಖಡ್ಗಗಳ ಏಟುಗಳನ್ನು ತಪ್ಪಿಸಿಕೊಳ್ಳುತ್ತಾ ಹೊಡೆಯುತ್ತಾ ತಪ್ಪಿ ರಾಕ್ಷಸರ ಮೈಗೆ ಕತ್ತಿ ಏಟುಗಳು ಬೀಳುತ್ತಿರಲು ರಕ್ತ ಹರಿದು ಹೆಪ್ಪುಗಟ್ಟಿತು. ಬಸವೇಶ್ವರನೇ ಕೇಳು, ಅಷ್ಟು ರಕ್ತ ಹರಿದರೂ ಶೌರ್ಯವು ತಗ್ಗಲಿಲ್ಲ. ಕತ್ತಿಗಳು ಆಡುತ್ತಿದ್ದವು. ಅಕ್ಕಪಕ್ಕಗಳಲ್ಲಿ ಅವುಗಳ ಘಾತದಿಂದ ಕೊಲ್ಮಿಂಚಿನಂತೆ ಕಿಡಿಗಳು ಉಂಟಾದವು. ಹೊಗೆ ಕೆಂಪು ಜ್ವಾಲೆಗಳು ಹೊರಟು ಖಡ್ಗಗಳ ಆಘಾತದಿಂದ ರಕ್ತದ ಕೋಡಿ ಹರಿಯಿತು. ಹೀಗೆ ಸಹಸ್ರ ವರ್ಷಗಳವರೆಗೆ ಪ್ರಚಂಡವಾದ ಯುದ್ಧವು ನಡೆಯಿತು. ಆಗ ಆ ದುಷ್ಟರಾದ ಮಧುಕೈಟಭರು ಕಟಾರಿಗಳನ್ನು ಹಿಡಿದು ದೈವವನ್ನು ಹೊಡೆಯಲು ಬಂದರು. ದೇವನು ಅವರನ್ನು ಎದುರಿಸಿದ. ಕಠಾರಿಯ ಮೊನೆಯನ್ನು ಕೇವಲ ದೃಷ್ಟಿ ಮಾತ್ರದಿಂದ ಶಕ್ತಿಹೀನವನ್ನಾಗಿಸಿದ. ಏನು ಹೇಳಲಿ, ಮೂವರು ಚಮತ್ಕಾರದಿಂದ ಹಾರಾಡುತ್ತಾ ಬಹಳ ಹೊತ್ತು ಕಾದಾಡಿದರು. ಈ ರೀತಿಯಲ್ಲಿ ಪರಾಂಬನಿಗೂ ರಾಕ್ಷಸರಿಗೂ ಘನಘೋರವಾದ ಕಠಾರಿ ಯುದ್ಧವು ಸಹಸ್ರ ವರ್ಷಗಳವರೆಗೆ ನಡೆಯಿತು. ವೃಷಭನೇ ಕೇಳು, ಮತ್ತೆ ಎರಡು ಸಹಸ್ರ ವರ್ಷಗಳವರೆಗೆ ಯುದ್ಧವು ನಡೆಯಿತು. ಹಾಗೆಯೇ ಐದು ಸಹಸ್ರ ವರ್ಷಗಳು ಯುದ್ಧ ಮಾಡಿದರೂ ಮಧುಕೈಟಭರು ನಾಶವಾಗಲಿಲ್ಲ. ಆಗ ವಿಷ್ಣುವು ತನ್ನಲ್ಲಿಯೇ ಅವರ ಆಯುಷ್ಯವು ಏನು ಮಾಡಿದರೂ ತೀರಲಿಲ್ಲ, ಏನು ಮಾಡುವುದು, ಮತ್ತೆ ಯಾವ ಅಪಾಯದಿಂದ ಇವರನ್ನು ಕೊಲ್ಲಲಿ ಎಂದು ಯೋಚಿಸಿ ಮಧುಕೈಟಭರನ್ನು ಕುರಿತು ನಗುತ್ತಾ, ಬಹಳ ಆಯಾಸಗೊಂಡಿರುವಿರಿ, ನಾನು ನಿಮ್ಮ ಶೌರ್ಯವನ್ನು ಬಹಳವಾಗಿ ಮೆಚ್ಚಿಕೊಂಡಿದ್ದೇನೆ. ನಿಮಗೆ ಬೇಕಾದ ವರವನ್ನು ಬೇಡಿರಿ, ನಾನು ಆ ವರವನ್ನು ಸಲ್ಲಿಸುತ್ತೇನೆ ಎಂದನು. ಅದಕ್ಕೆ ಮಧುಕೈಟಭರು ನಕ್ಕು, ಎಲವೋ ಕ್ರೂರವಾದ ನಾವಿಬ್ಬರೂ ಕೂಡಿ ಹೊಡೆದ ಹೊಡೆತಗಳನ್ನು ನೀನು ಎದುರಿಸಿದೆ, ನಾವು ನಿನ್ನನ್ನು ಮೆಚ್ಚಿಕೊಂಡಿದ್ದೇವೆ, ನೀನು ನನ್ ನಿನಗೆ ಬೇಕಾದುದನ್ನು ಕೇಳಿಕೊ, ನಾನು ಕೊಡುತ್ತೇನೆ ಎಂದರು. ಒಡನೆಯೇ ಹರಿಯು ತನ್ನ ಸುದರ್ಶನಾಸ್ತ್ರ ಹಿಡಿದು ನಿಮ್ಮ ತಲೆಗಳು ಕತ್ತರಿಸಿ ಬೀಳಲಿ ಎಂದು ಹೇಳಿ ಆ ರಾಕ್ಷಸರ ತಲೆಗಳು ಸಹಸ್ರ ಚೂರಾಗುವಂತೆ ಕತ್ತರಿಸಿದನು. ಪ್ರಾಣ ಬಿಟ್ಟ ಆ ರಾಕ್ಷಸರನ್ನು ನೋಡಿ ಬ್ರಹ್ಮನು ಹರಿಯನ್ನು ಕುರಿತು, ಪರಮಶಾಂಭವಿ ತ್ರಾಹಿ ತ್ರಾಹಿ ತ್ರಾಹಿ, ಸರ್ವೇಶ್ವರಿಯೇ ಗುರು ಗುರಾಯೇ ಸರ್ವ ಶರ ಶರೀರಣಾಯೇ ಸರ್ವಾತ್ಮಳೇ, ಸರ್ವಭೂತಗಳನ್ನು ದಮನ ಮಾಡುವವಳೇ, ಆನಂದೆಯೇ, ಶಿವೆಯೇ, ನಿರ್ಗುಣಳೇ, ನಿರ್ವಿಕಾರಳೇ, ಜ್ವಾಲಾಮಾಲಿನಿಯೇ, ತ್ರಾಹಿ ತ್ರಾಹಿ. ತಪ್ತ ಕಾಂಚನ ಭೂಷಣಿ, ಕಾಂಚನ ಕರ್ಣದವಳೇ, ಜ್ಯೋತಿಮಯ ಸೌಂದರ್ಯವುಳ್ಳವಳೇ, ಪ್ರಕಾಶಮಯವಾದ ಖಡ್ಗ ಧರಿಸುವವಳೇ, ಜ್ಯೋತಿಮಯ ಶೌರ್ಯವನ್ನು ಹೊಂದಿರುವ ತಾಯೇ, ರಣಚಂಡಿಯೇ, ಭೀಷಣಕಾರೆ, ಜ್ಯೋತಿಪೂರ್ಣ ನಯನವುಳ್ಳ ದೇವಿ, ಕಾಂತಿಮಯವಾದ ಹಲ್ಲುಗಳುಳ್ಳ ಹಾಗೂ ಮಹಾಜ್ಯೋತಿಪೂರ್ಣವಾದ ವಸರವನ್ನು ಧರಿಸಿರುವ ದೇವಿ, ಕಾಪಾಡು ಎಂದು ಸ್ತುತಿಸಿದನು. ಹೀಗೆ ಬ್ರಹ್ಮನು ಹರಿಯನ್ನು ಸ್ತುತಿಸಲು ಮಧು ಎಂಬ ರಾಕ್ಷಸನ ಶತ್ರುವಾದ ಶ್ರೀಹರಿಯು ಅತ್ಯಾನಂದ ಪ್ರವಾಹದಲ್ಲಿ ಮುಳುಗಿ ಬ್ರಹ್ಮನನ್ನು ಅಪ್ಪಿಕೊಂಡು, ಈ ರಾಕ್ಷಸರು ಎಲ್ಲಿಯವರು? ನಿನ್ನನ್ನು ಹೇಗೆ ಕೊಲ್ಲಲು ಬಯಸಿದರು? ಶಿವನು ಎಲ್ಲಿದ್ದಾನೆ ಎಂದು ಕೇಳಿದನು. ಬ್ರಹ್ಮನು, ನಾನು ನಿನ್ನ ಗರ್ಭವನ್ನು ಹೊಕ್ಕು ಅಲ್ಲಿ ಅಸಂಖ್ಯಾತ ಪ್ರಪಂಚಾದಿಗಳನ್ನು ನೋಡಿ ಅನಂತರ ನಿನ್ನ ನಾಭಿಕಮಲದಿಂದ ಹೊರಬಂದೆ. ಆಗಲೇ ನಿನ್ನ ಎರಡು ಕಿವಿಗಳಿಂದ ಈ ರಾಕ್ಷಸರಿಬ್ಬರು ಹುಟ್ಟಿ ಕೋಪದಿಂದ ಯುದ್ಧ ಮಾಡಬಂದರು. ಆಗ ನನ್ನಿಂದ ಆ ದುಷ್ಟರನ್ನು ಸಂಹರಿಸಲು ಸಾಧ್ಯವಿಲ್ಲವೆಂದು ಅರಿತು ದೇವಿಯ ಪಾದಕಮಲಗಳನ್ನು ಧ್ಯಾನಿಸಿದೆ. ಆಕೆ ಬಂದಳು. ಆಕೆಯನ್ನು ಕುರಿತು ನಿನ್ನನ್ನು ಸಮಾಧಿಯಿಂದ ಎಬ್ಬಿಸಲು ಬೇಡಿದೆ. ತಕ್ಷಣ ದೇವಿಯು ನಿನ್ನನ್ನು ಎಚ್ಚರಿಸಿದಳು. ನಿನಗೂ ರಾಕ್ಷಸರಿಗೂ ಯುದ್ಧವಾಯಿತು. ಐದು ಸಹಸ್ರ ವರ್ಷ ಯುದ್ಧವಾಗಿ ಕೊನೆಗೆ ನಿನ್ನ ಸುದರ್ಶನಾಸ್ತ್ರದಿಂದ ಈ ರಾಕ್ಷಸರು ನಾಶವಾದರು. ನನಗೆ ಅತ್ಯಂತ ಹರ್ಷವಾಯಿತು. ಬ್ರಹ್ಮಾಂಡವು ಉಳಿದುಕೊಂಡಿತು. ಆದರೆ ಶಿವನನ್ನು ಎಲ್ಲಿಯೂ ಕಾಣೆನು ಎಂದನು. ಅನಂತರ ಹರಿಯು ಬ್ರಹ್ಮನು ಶಿವನು ಎಲ್ಲಿ ಸಮಾಧಿಸ್ಥನಾದನೋ ಅಲ್ಲಿ ಹುಡುಕುವುದು ಎಲ್ಲಿ ಹುಡುಕುವುದು ಎಂದು ಚಿಂತಿಸುತ್ತಾ ಚಿದಾನಂದಾತ್ಮ ಗುರುವನ್ನು ನೆನೆದರು. ಮಧು ಕೈಟಭರ ವಧೆ ಎಂಬ ತೃತೀಯ ಅಧ್ಯಾಯವು ಮುಕ್ತಾಯವಾಯಿತು.
Thanks for watching this video. Please subscribe my YouTube channel for more videos, and also share this video to reach more number of people. Thank you.